ಆದ್ರೆ ಎಲ್ಲರೂ ಗೊತ್ತಾಯಿದ್ರ ಒಳಗೆ ಹೌದಾ ಅವು ಅದೇ ಅವ ಅವ್ರು ಬಿಟ್ಟು ಇವು ದೂರ ಆಗ್ಯಾವ ಇವು ಪುರಾಣದಾಗ ಬಂದಿಲ್ಲ ಇವು ಐಡೇ ಅದಾವ ಅವು ಬಿಟ್ಟಾವ ತಿಂಗೆ ಅದೀನಿ ಇಲ್ಲ ಇಲ್ಲಿ ನೀವು ಏನು ಮಾತಾಡಕತ್ತೀರಿ ನಿಮಗತೀಟ ಅಂತ ಗೊತ್ತಾಗೊಲ್ಲ ಐತಿ ಆ ಏನೋ ಅಂದ್ರೆ ಸರ ಆ ಪುರಾಣದ ಒಂದು ಬಿಟ್ಟರೆ ಅಂದ್ರೆ ಅವರು ಪುರಾಣಕ್ಕೆ ಬಿಟ್ಟೆವು ಪುರಾಣ ಬಗ್ಗೆ ಮಾತಾಡೇವು ಅಯ್ಯೋ ಇವು ಮಾಡ ನಾವು ಮಾಡೋದೇ ಇರ್ತೈತಿ ಅಲ್ಲಿ ಪುರಾಣ ಒಳಗಂದು ಹೆಂಗ್ ಪುರಾಣಕ್ಕ ಸುಳ್ಳ ಹೆಂಗ್ ಸು ಪುರಾಣ ಸುಳ್ಳಾಕ ಕೇಳು ಹಾ మోక్ష మాళర మాగరణి పురాణ పురాణ బ్రహ్మ దృష్టి నిర్మాణ పురాణ హేత ఇష్ట విష్ణు దగత్ హుడ్తా బరదతి హా ఇ దేవి పురాణ బ్రహ్మ విష్ణు మహేశ్వర అట్లు దేవి మేవిన జగత్ హుడ్సాణితీవు ಯಾವ ದೇವಿ ಪುರಾಣಕ್ಕೆ ನಂಬುದು ಮೂರ್ ದಿನಗ ಐತೆ ಒಂದು ಕೆಲಸದಾಗ ಒಂದು ಸಮಯದೊಳಗ ಹಾಲು ಬೇಕೈತಿ ಹೌದಾ ಹಿರಿಯರ ಗಾದಿ ಹಾಲು ಹಾಲ ಬರಂಗಿಲ್ಲ ನಾವ್ ಹೇಳಿ ಹೌದು ನೋಡು ಯಾವ್ದೇ ಒಂದು ಮಾತಾಡೋದಾಗಲಿ ಯಾವ್ದೇ ಒಂದು ಹಾಡೋದಾಗ್ಲಿ ಮಾಡಿದ್ರ ತಿಳ್ಕೊಂಡ್ ಹಾಡ್ಬೇಕು ತಿಳ್ಕೊಂಡ್ ಮಾತು ಹೇಳಿದ್ರಿ ಏನಂದ್ರಿ ಆ ಏನೋ ಇದನ್ನ ವಿಚಾರ ಮಾಡಕೀವ್ರಿ ಮುಂದಿನ ಸರ್ ಸರ್ ಹೇಳ್ತಿವ್ರಿ ಅವ್ರ ಮುಂದಿನ ಸಂದಿಗೆ ಹೇಳಿ ಹೋಗಾರಿಗೆ ಮುಂದಿನ ಸಂದಿ ಸರ ನೀವು ಮಾಡ್ತೀರಿ ಮುಂದಿನ ಸಂದಿ ಹೇಳ್ತಾರೆ ಅಂತಾರೆ ನಾ ಇವ್ರಿಗೆ ಹೇಳಿನ ನಾ ಮುಂದಿನ ಸಂದಿಗೆ ಹೇಳಿ ಹೋಕಾರು ಕೊಟ್ಟು ಹೋಕ ನಾ ಕೇಳಿ ನೀವು ಬರೀ ಜಗಳದ ಮಾತ್ರ ನಿಮಗೆ ಆಯ್ತೇನ್ರಿ ಒಂದು ಮಿನಿಟ ನೀವು ಎಷ್ಟು ಸಮಾಧಾನ ಅದ್ರ ನನಗೆ ಗೊತ್ತದ ನಾ ಏನು ಕೇಳೀನಿ ರೀ ಅವ್ರು ಏನು ಹೇಳಿದ್ರು ಅದು ಹೋಳಿಸಿದೀವಿ ಅಂತ ಹೇಳಿದ್ರು ಅವರು ಹೌದಿಲ್ಲ ರೀ ನಾ ಎದಕ್ಕೆ ಹೊಲಿಸ್ಯಾರತ್ತ ನಾ ನಿಮ್ಗೆ ಕೇಳಿಲ್ಲ ಅವ್ಕ್ರ ಹೆಸರು ಏನತ್ತೆ ಕೇಳಿನಿಲ್ರಿ ನಾ ಅಷ್ಟ ಒಂದೊಂದು ಕೊಲ್ಲ ಹೆಸ್ರು ಅದಾವು ಅವ್ಕ್ರ ಹೆಸ್ರು ಏನತ್ತೆ హోల్సీ గురు కారీ నిన్న బాయ మొదల నేనే జిల్లా మాట్లాడుతున్నా

ಹಲೋ ಹಲೋ ಸರ ಸರ ಕೈ ಮುಗೋರ್ ಅಂದ್ರೆ ಮುಗೀತು ಹಿರಿಯರು ಕೈ ಮುಗದಾರಂದ್ರೆ ಮುಗಿತು ಮತ್ತೇನು ಮಾತಾಡ್ತೀವಿ ರೀ ಅವ್ರು ನೀರಿ ಮಾತಾಡ್ತ ಹೌದೌದು ಆಯ್ತು ಆಯ್ತು ಹಲೋ ಏ ಸ್ಟೇಜ್ ಮೇಲೆ ಯಾರು ಏ ಕೈ

મંડી હરિયાણ થી બોલ જોસે હરિયાણ મારે દુખા વિના જઈને બોલ હરિયાણ એનો મંડી એક ઓર મંડી હે હાલો મેં જાઉં છું 兄弟，兄弟，兄弟。